ಸ್ನೇಹಿತರೆ ಹಾಗೂ ಏಳನೆಯ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ಈ ತರಗತಿಯಲ್ಲಿ ನಾಯಕರು, ಪಾಳೆಗಾರರು ಮತ್ತು ನಾಡಪ್ರಭುಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಇವತ್ತು ಚರ್ಚಿಸೋಣ. ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ನೇರವಾಗಿ ಅಭ್ಯಾಸದ ಪ್ರಶ್ನೋತ್ತರಕ್ಕೆ ಸಾಗೋಣ. ಈಗ ಅಭ್ಯಾಸದಲ್ಲಿ ಬರ್ತಕ್ಕಂಥ ಮೊದಲನೇ ಮೇನ್ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಅದರಲ್ಲಿ ಒಂದನೇದು, ಪೋರ್ಚುಗೀಸರನ್ನು ಸೋಲಿಸಲು ಹಿರಿಯ ವೆಂಕಟಪ್ಪ ನಾಯಕನವರಿಗೆ ನೆರವಾದ ಉಳ್ಳಾಲದ ರಾಣಿ ಡ್ಯಾಶ್ ಯಾರಂದ್ರೆ ಅಬ್ಬಕ್ಕ. ಇನ್ನು ರಾಣಿ ಚೆನ್ನಮ್ಮಾಜಿಯು ಮೊಘಲರನ್ನು ಹಿಮ್ಮೆಟ್ಟಿಸಿ ಡ್ಯಾಶಿಗೆ ರಕ್ಷಣೆ ನೀಡಿದಳು. ಯಾರಿಗೆ ರಕ್ಷಣೆ ನೀಡ್ತಾರಂದ್ರೆ ರಾಜರಾಮನಿಗೆ ಇವರು ರಕ್ಷಣೆ ನೀಡಿದರು. ಇನ್ನು ಪ್ರಶ್ನೆ ಸಂಖ್ಯೆ ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದೇ ವಾಕ್ಯದಲ್ಲಿ ಉತ್ತರಿಸಿ. ಅದರಲ್ಲಿ ಒಂದನೇದು, ಕೆಳದಿಯ ಇತಿಹಾಸದಲ್ಲಿ ಪಡುಗಡಲೊಡೆಯ ಎಂಬುದಾಗಿ ಯಾರನ್ನು ಕರೆಯಲಾಗ್ತದೆ ಅಂದ್ರೆ ಕಡುಬಡಗದ ಒಡೆಯ ಅಂತ ಯಾರನ್ನು ಕರೆಯಲಾಗ್ತದೆ ಅಂದ್ರೆ ಕೆಳದಿಯ ಇತಿಹಾಸದಲ್ಲಿ ಪಡುಗಡಲೊಡೆಯ ಅಂತ ಎಂಬುದನ್ನು ಶಿವಪ್ಪ ನಾಯಕರನ್ನು ಕರೆಯಲಾಗ್ತದೆ. ಇನ್ನು ಗೋವೆಯ ಕ್ರೈಸ್ತರನ್ನು ಶಿವಪ್ಪ ನಾಯಕನು ಹೇಗೆ ಪ್ರೋತ್ಸಾಹಿಸಿದನು? ಇನ್ನು ಗೋವೆಯ ಕ್ರೈಸ್ತರನ್ನು ಕೃಷಿಯಲ್ಲಿ ನಿಪುಣನಾಗಿದ್ದರಿಂದ ಇವನು ಅವರಿಗೆ ತನ್ನ ರಾಜ್ಯಕ್ಕೆ ವಲಸೆ ಬರಲು ಪ್ರೋತ್ಸಾಹಿಸಿ ಭೂಮಿ ಮತ್ತು ಇನ್ನಿತರ ಕಾಣಿಕೆಗಳನ್ನು ಕೊಟ್ಟ. ಇನ್ನು ಶಿಸ್ತು ಎಂದರೇನು? ಶಿವಪ್ಪ ನಾಯಕನು ಅಳವಡಿಸಿದ ಕಂದಾಯ ವ್ಯವಸ್ಥೆಯನ್ನು ಶಿಸ್ತು ಎಂದು ಕರೆಯಲಾಗ್ತದೆ. ಇನ್ನು ರಾಣಿ ಚೆನ್ನಮ್ಮಾಜಿ ಯಾರು? ರಾಣಿ ಚೆನ್ನಮ್ಮಾಜಿಯು ಶಿವಪ್ಪ ನಾಯಕನ ಸೊಸೆಯಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದವಳು. ಇನ್ನು ಮುಂದೆ ಬರ್ತಕ್ಕಂಥ ಪ್ರಶ್ನೆಗಳು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಒಂದನೇದು, ಹಿರಿಯ ವೆಂಕಪ್ಪ ನಾಯಕರು ವೆಂಕಟಪ್ಪ ನಾಯಕನ ಸಾಧನೆಗಳು ಯಾವುವು? ನೋಡಿ, ಹಿರಿಯ ವೆಂಕಟಪ್ಪ ನಾಯಕ ಇವರ ಕಾಲ ಶಾಲಿವಾಹನ ಸಂಖ್ಯೆ ಹದಿನೈದು ನೂರ ಎಂಬತ್ತೆರಡು ಹಿಡ್ಕೊಂಡು ಹದಿನಾರು ನೂರ ಇಪ್ಪತ್ತೊಂಬತ್ತು. ಇವನ ಕಾಲದಲ್ಲಿ ಕೆಳದಿ ರಾಜ್ಯವು ಪೂರ್ಣ ಸ್ವತಂತ್ರವಾಯಿತು. ಈತನು ಕರಾವಳಿಯಲ್ಲಿ ಚಂದ್ರಗಿರಿ ನದಿಯವರೆಗೆ ವಿಜಯ ಯಾತ್ರೆ ಮಾಡಿದನು. ಇನ್ನು ಉಳ್ಳಾಲದ ರಾಣಿ ಅಬ್ಬಕ್ಕನ ನೆರವಿನಿಂದ ಪೋರ್ಚುಗೀಸರನ್ನು ಮಂಗಳೂರಿನಲ್ಲಿ ಸೋಲಿಸಿದನು. ವಿಜಯಪುರದ ಆದಿಲ್ ಶಾ ಸೇನೆಯನ್ನು ಸೋಲಿಸಿ ಹಾನಗಲ್ನಲ್ಲಿ ವಿಜಯ ಸ್ತಂಭ ಸ್ಥಾಪನೆ ಮಾಡಿದ. ಎಲ್ಲ ಧರ್ಮಗಳಿಗೂ ಈತನು ಪ್ರೋತ್ಸಾಹವನ್ನು ನೀಡಿದ. ನೆಕ್ಸ್ಟ್ ಪ್ರಶ್ನೆ, ಕೆಳದಿಯ ನಾಯಕರು ಮಾಡಿರ್ತಕ್ಕಂಥ ಮುಖ್ಯ ಸಾಧನೆಗಳ ಕುರಿತು ಬರೆಯಿರಿ. ಕೆಳದಿಯ ನಾಯಕತ ಶಿವಪ್ಪ ನಾಯಕರನ್ನು ಕರೆಯಲಾಗ್ತದೆ. ಇವನ ಶ ಕಾಲ ಶಾಲಿವಾಹನ ಸಂಖ್ಯೆ ಹದಿನಾರು ನೂರ ನಲವತ್ತೈದರಿಂದ ಕಂಡುಕೊಂಡು ಹದಿನಾರು ನೂರ ಅರವತ್ತು. ಇವರು ಶಿವಪ್ಪ ನಾಯಕರು ಕೆಳದಿಯ ಪ್ರಸಿದ್ಧ ಅರಸನಾಗಿದ್ದ. ಇವನ ಬಂದಂಥ ಬಿರುದು ಪಡುಗಡಲೊಡೆಯ. ಕರಾವಳಿಯ ಪೋರ್ಚುಗೀಸರ ಕೋಟೆ ವಶ ಮಾಡಿದ್ದಕ್ಕಾಗಿ ಇವರಿಗೆ ಪಡುಗಡದ ಒಡೆಯ ಅಂತ ಕರೆಯಲಾಗ್ತದೆ. ಇನ್ನು ಬೆಕ್ಕಲ್ ಮತ್ತು ಚಂದ್ರಗಿರಿ ಇದು ಕೇರಳದಲ್ಲಿ ಬರ್ತಕ್ಕಂಥದ್ದು. ಇನ್ನು ಮಂಗಳೂರಿನಲ್ಲಿ ಭದ್ರಕೋಟೆಯನ್ನು ಕಟ್ಟಿಸಿದ.
ಇನ್ನು ಶಿವಪ್ಪ ನಾಯಕನು ಧರ್ಮ ಶ್ರದ್ಧೆ ಉಳ್ಳವನಾಗಿದ್ದ. ಇನ್ನು ವ್ಯಾಪಾರ ಅಭಿವೃದ್ಧಿಗಾಗಿ ಗೋವಾ ವ್ಯಾಪಾರಿ ವರ್ಗದವರಿಗೆ ತನ್ನ ರಾಜ್ಯದಲ್ಲಿ ಬಂದು ನೆಲೆಸಲು ಪ್ರೋತ್ಸಾಹವನ್ನು ನೀಡ್ತಾ. ನಂತರ ಗೋವಾ ಕ್ರೈಸ್ತರು ಕೃಷಿಯಲ್ಲಿ ನಿಪುಣರಾಗಿದ್ದರಿಂದ ಅವರಿಗೂ ತನ್ನ ರಾಜ್ಯಕ್ಕೆ ವಲಸೆ ಬರಲು ಪ್ರೋತ್ಸಾಹಿಸಿ ಭೂಮಿ ಮತ್ತು ಇನ್ನಿತರ ಕಾಣಿಕೆಗಳನ್ನು ಇವನು ಕೊಡ್ತಾನು. ಇನ್ನು ಅವನು ತನ್ನ ರಾಜ್ಯದಲ್ಲಿ ಪಾದ್ರಿಗಳು ಮಾತ್ರ ಸ್ಥಳೀಯರೇ ಇರಬೇಕೆಂದು ಕಟ್ಟಳೆ ಮಾಡಿದನು. ಇನ್ನು ಶಿವಪ್ಪ ನಾಯಕನ ಶಿಸ್ತು ಬಗ್ಗೆ ಹೇಳಬೇಕಂದ್ರೆ, ಶಿವಪ್ಪ ನಾಯಕರ ಶಿಸ್ತು, ಶಿವಪ್ಪ ನಾಯಕನು ಅಳವಡಿಸಿದ ಕಂದಾಯ ವ್ಯವಸ್ಥೆಯನ್ನು ಶಿಸ್ತು ಅಂತ ಕರೆಯಲಾಗ್ತದೆ. ಇನ್ನು ಭೂ ಕಂದಾಯವನ್ನು ಭೂಮಿಯನ್ನು ಫಲವತ್ತತೆ ಆಧಾರದ ಮೇಲೆ ವರ್ಗೀಕರಿಸಲಾಗ್ತಿತ್ತು. ಇನ್ನು ಬೆಳೆಯ ಒಂದು ಮೂರಾಂಶ ಭಾಗವನ್ನು ಕಂದಾಯ ರೂಪದಲ್ಲಿ ಸಂಗ್ರಹಿಸಲಾಗ್ತಿತ್ತು. ಇಂತಹ ಕ್ರಮಬದ್ಧ ಕಂದಾಯ ವ್ಯವಸ್ಥೆಯನ್ನು ಶಿವಪ್ಪ ನಾಯಕನ ಶಿಸ್ತು ಎಂದು ಕರೆಯಲಾಗ್ತಿತ್ತು. ಇನ್ನು ಶಿಸ್ತು ಮಲೆನಾಡಿನ ಸಮೃದ್ಧಿಗೆ ಕಾರಣವಾಗಿತ್ತು. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದೇ ವಾಕ್ಯದಲ್ಲಿ ಉತ್ತರಿಸಿ. ಅದರಲ್ಲಿ ಒಂದನೇದು, ಮತ್ತಿ ತಿಮ್ಮಣ್ಣ ನಾಯಕ ಯಾರು? ನೋಡ್ರಿ, ಮತ್ತಿ ತಿಮ್ಮಣ್ಣ ನಾಯಕ ಯಾರಂದ್ರೆ ಇವು ಚಿತ್ರದುರ್ಗದ ಸಂಸ್ಥಾನದ ಮೊಲ ಮೊದಲ ಅರಸನಾಗಿದ್ದ. ಇನ್ನು ಎರಡನೇ ಪ್ರಶ್ನೆ, ರಾಜ್ಯವೀರ ಮದಕರಿ ನಾಯಕರ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ನೋಡಿ, ರಾಜ್ಯವೀರ ಮದಕರಿ ನಾಯಕರ ಬಗ್ಗೆ ಅಂದಾಗ ಇವರು ಸಾಲವನ್ನು ಸಂಖ್ಯೆ ಹದಿನೇಳು ನೂರ ಐವತ್ನಾಲ್ಕು ನಡ್ಕೊಂಡು ಹದಿನೇಳು ನೂರ ಎಪ್ಪತ್ತೊಂಬತ್ತು ಬರ್ತದೆ. ಈತನು ಚಿತ್ರದುರ್ಗದ ನಾಯಕರಲ್ಲಿ ಅತ್ಯಂತ ಪ್ರಬಲ ಹಾಗೂ ಪ್ರಸಿದ್ಧನಾಗಿದ್ದವನು. ಕೇವಲ ಹನ್ನೆರಡನೆಯ ವಯಸ್ಸಿನಲ್ಲಿರುವಾಗಲೇ ಸಿಂಹಾಸನವನ್ನು ಏರಿದವನು. ಮದಕರಿಯು ಹೈದರಾಲಿಗೆ ಹಲವಾರು ಯುದ್ಧಗಳಲ್ಲಿ ಸಹಾಯವನ್ನು ಮಾಡಿದ. ಆದರೆ ಮದಕರಿಯ ಸಾಹಸವನ್ನು ಮನಗಂಡ ಹೈದರಾಲಿಗೆ ಒಳಗೊಳಗೆ ಮತ್ಸರಪಟ್ಟನು. ಈತನನ್ನು ಹತ್ತಿಕ್ಕಲು ಚಿತ್ರದುರ್ಗದ ಏಳು ಸುತ್ತಿನ ಕೋಟೆಗೆ ಮುತ್ತಿಗೆ ಹಾಕಿದನು. ಒನಕೆ ಓಬವ್ವ ಅದನ್ನು ಕಾಪಾಡಿದಳು. ಇಂದಿಗೂ ಚಿತ್ರದುರ್ಗದ ಕಲ್ಲಿನ ಕೋಟೆ ಏನದ ಪಶ್ಚಿಮದಲ್ಲಿ ವೀರವನಿತೆ ಓಬವ್ವನ ಕಿಂಡಿ ಇದೆ. ಆಮೇಲೆ ಸೋನಲ್ ಸೋಲನ್ನೊಪ್ಪುವ ಹೈದರಾಲಿಯು ಚಿತ್ರದುರ್ಗಕ್ಕೆ ಮತ್ತೊಂದು ಮುತ್ತಿಗೆ ಹಾಕಿದ. ಭೀಕರ ಯುದ್ಧವೊಂದರಲ್ಲಿ ನಡೆದು ಮದಕರಿಯು ಸೋಲಾಯ್ತದ. ಮದಕರಿಯ ಆಳ್ವಿಕೆಯ ನಂತರ ಚಿತ್ರದುರ್ಗದ ನಾಯಕರ ವಂಶ ಅಳಿಯಿತು. ಇನ್ನು ಮೂರನೇ ಪ್ರಶ್ನೆ, ಒನಕೆ ಓಬವ್ವಳನ್ನು ನಾವು ಇಂದಿಗೂ ಏಕೆ ನೆನೆಯುತ್ತೇವೆ? ಹೈದರಾಲಿ ಚಿತ್ರದುರ್ಗದ ಕೋಟೆಯ ಮೇಲೆ ದಾಳಿ ಮಾಡ್ತಾನೋ ಆವಾಗ, ಆದರೆ ಅಭೇದ್ಯವಾದ ಕೋಟೆಯನ್ನು ವಶಪಡಿಸಿಕೊಳ್ಳುವುದು ಅಸಾಧ್ಯವಾದ ಮಾತಾಗಿತ್ತು. ಆದುದರಿಂದ ಆತನ ಸೈನಿಕರು ಕೋಟೆಯ ರಹಸ್ಯ ದಾರಿಯನ್ನು ಪತ್ತೆ ಮಾಡಿ ಕಾವಲುಗಾರನಿಲ್ಲದ ವೇಳೆ ಕಳ್ಳಕಿಂಡಿಯಿಂದ ಕೋಟೆ ಪ್ರವೇಶಿಸಲು ಯತ್ನಿಸಿದರು. ಆ ವೇಳೆ ಕಾವಲುಗಾರನ ಹೆಂಡತಿ ಓಬವ್ವ ತನ್ನ ಒನಕೆಯಿಂದ ಅನೇಕ ಶತ್ರುಗಳನ್ನು ಕೊಂದು ಹಾಕಿದಳು. ಇಂದಿನ ಚಿತ್ರದುರ್ಗದ ಕೋಟೆ ಪಶ್ಚಿಮದಲ್ಲಿ ವೀರವನಿತೆ ಓಬವ್ವನ ಕಿಂಡಿ ಅಂತ ಕರೆಯಲಾಗ್ತದೆ.
ಇನ್ನು ಚಿತ್ರದುರ್ಗ ನಾಯಕರು ಕಟ್ಟಿಸಿದ ಕೆರೆಗಳನ್ನು ಹೆಸರಿಸಿ. ನೋಡ್ರಿ, ಚಿತ್ರದುರ್ಗ ನಾಯಕರು ಕಟ್ಟಿಸಿರ್ತಕ್ಕಂಥ ಕೆರೆಗಳು ಯಾವಂದ್ರೆ ಭರಮಸಾಗರ ಮತ್ತು ಭೀಮಸಮುದ್ರ ಜಲಾಶಯ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸುತ್ತದೆ. ನೋಡಿ, ಅದರಲ್ಲಿ ಒಂದೇದು, ಸುರಪುರದ ಸಂಸ್ಥಾನದ ಸ್ಥಾಪಕ ಯಾರು? ಸುರಪುರದ ಸಂಸ್ಥಾನದ ಸ್ಥಾಪಕ ಗಡ್ಡಿಪಿಡ್ಡ ನಾಯಕ, ಗಡ್ಡಿಪಿಡ್ಡ ನಾಯಕ ಅಂತ ಬರ್ತದೆ. ಇನ್ನು ಸುರಪುರದ ರಾಜಧಾನಿಯನ್ನು ನಿರ್ಮಿಸಲು ಅರಸನ ಹೆಸರೇನು? ಸುರಪುರದ ರಾಜಧಾನಿಯನ್ನು ನಿರ್ಮಿಸಿದ ಅರಸ ಬಹರಿಪಿಡ್ಡ ನಾಯಕ. ಯಾರೀ? ಬಹರಿಪಿಡ್ಡ ನಾಯಕ. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ನಾಲ್ವಡಿ ವೆಂಕಟಪ್ಪ ನಾಯಕನ ಸಾಧನೆಯ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ಈತ ಅಧಿಕಾರಕ್ಕೆ ಬಂದ ವೇಳೆಯಲ್ಲಿ ಉತ್ತರ ಭಾರತದಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಚಾಲಿವನ ಶಕೆ ಹದಿನೆಂಟುನೂರ ಐವತ್ತೇಳರಲ್ಲಿ ನಡೆದಂಥದ್ದು. ಕಾವು ಸುರಪುರವನ್ನು ತಟ್ಟಿತು. ನಾಲ್ವಡಿ ವೆಂಕಟರಪ್ಪ ವೆಂಕಟಪ್ಪ ನಾಯಕನು ದಕ್ಷಿಣ ಭಾರತದ ರಾಜರನ್ನೆಲ್ಲ ಒಂದುಗೂಡಿಸಿ ಬ್ರಿಟಿಷರ ವಿರುದ್ಧ ಸಮರ ಸಾರಲು ಹವಣಿಕೆಯಲ್ಲಿದ್ದನು. ಅರಬ್ ಮತ್ತು ರೋಹಿಲ್ಲರನ್ನು ಸೈನ್ಯದಲ್ಲಿ ಸೇರಿಸಿಕೊಂಡನು. ಅಲ್ಲದೆ ಸೈನ್ಯವನ್ನು ತರಬೇತಿಗೊಳಿಸಲು ಪ್ರಾರಂಭಿಸಿದ. ಬ್ರಿಟಿಷರ ಬಣವು ಹದಿನೆಂಟುನೂರ ಐವತ್ತೆಂಟರಲ್ಲಿ ಸುರಪುರದ ಮೇಲೆ ನುಗ್ಗಿತು. ಎರಡು ಬಣಗಳ ನಡುವೆ ಗುಂಡಿನ ಚಕಮಕಿ ನಡೆಯಿತು. ರೊಚ್ಚಿಗೆದ್ದ ಸುರಪುರದ ಸೈನ್ಯವು ಸ್ಟೋಆರ್ಟ್ನ ಮೂಳೆ ಮುರಿಯಿತು. ಆಮೇಲೆ ನ್ಯೂಬೆರಿ ನೆಲಕ್ಕುರುಳಿದ. ಇತ್ತ ನಾಲ್ವಡಿ ವೆಂಕಟಪ್ಪ ನಾಯಕ ವಿಶೇಷ ಅರಬ್ ಮತ್ತು ರೋಹಿಲ್ಲ ಸೈನ್ಯವನ್ನು ತರಲು ಹೈದರಲ್ಲಿ ಹೈದರಾಬಾದ್ಗೆ ಪ್ರಯಾಣ ಬೆಳೆಸಿದ. ಅತ್ತ ಬ್ರಿಟಿಷರ ಪಡೆಯು ಸುರಪುರದೊಳಗೆ ನುಗ್ಗಿತು. ಸುರಪುರ ಪತನವಾಯಿತು. ಹೈದರಾಬಾದ್ನಲ್ಲಿ ಸುತ್ತಾಡುತ್ತಿದ್ದ ನಾಲ್ವಡಿ ವೆಂಕಟಪ್ಪ ನಾಯಕರನ್ನು ನೋಡಿದ ಹೈದರಾಲಿ ನಿಜಾಮನ ಪ್ರಧಾನಮಂತ್ರಿ ಸಾಲಾರಂಜನು ಬ್ರಿಟಿಷರಿಗೆ ತನಗೇನಾದರೂ ಲಾಭ ಸಿಗಬಹುದೆಂದು ತಿಳಿದು ಆತನನ್ನು ಬ್ರಿಟಿಷರಿಗೆ ಒಪ್ಪಿಸಿದನು. ನಂತರ ನಾಲ್ವಡಿ ವೆಂಕಟಪ್ಪ ನಾಯಕನನ್ನು ಬ್ರಿಟಿಷರು ಮೋಸದಿಂದ ಗುಂಡಿಟ್ಟು ಕೊಂದರು. ಆತ್ಮಹತ್ಯೆ ಮಾಡಿಕೊಂಡನು ಸುಳ್ಳು ಸುದ್ದಿಯನ್ನು ಹಬ್ಬಿಸಿದರು. ನಂತರ ಸುರಪುರವನ್ನು ಬ್ರಿಟಿಷರು ಹೈದರಾಬಾದಿನ ನಿಜಾಮನಿಗೆ ಕಾಣಿಕೆಯಾಗಿ ನೀಡಿದರು. ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ಹೈದರಾಬಾದ್ ನಿಜಾಮ್ ಸಂಸ್ಥಾನವು ಭಾರತದ ಒಕ್ಕೂಟವನ್ನು ಸೇರಿದ ಮೇಲೆ ಸುರಪುರವು ಭಾರತದ ಒಕ್ಕೂಟ ಸೇರಿತು. ಇನ್ನು ಸುರಪುರ ನಾಯಕರ ಸಾಂಸ್ಕೃತಿಕ ಕೊಡುಗೆಗಳನ್ನು ವಿವರಿಸಿ. ನೋಡಿ, ಸುರಪುರ ನಾಯಕರ ಸಾಂಸ್ಕೃತಿಕ ಕೊಡುಗೆಗಳೆಂದ್ರೆ ಇವರು ಕುಲದೇವರಾದ ತಿರುಪತಿ ವೆಂಕಟ್ ವೆಂಕಟರಮಣ ಮತ್ತು ಗೋಪಾಲಸ್ವಾಮಿಯ ನಿತ್ಯ ಪೂಜೆಗಾಗಿ ಹಾಗೂ ಉತ್ಸವಗಳಿಗಾಗಿ ಜಹಗೀರು ಮತ್ತು ಇನಾಮು ಭೂಮಿಯನ್ನು ನೀಡಿದ್ದಾರೆ. ಇವರ ಆಸ್ಥಾನದಲ್ಲಿ ಅನೇಕ ಕಲಾಕಾರರು, ಗಾಯಕರು, ಚಿತ್ರಗಾರರು, ಶಿಲ್ಪಿಗಳು, ಸಾಹಿತಿಗಳು ಸಹ ಆಶ್ರಯಿತರಾಗಿದ್ದರು. ಅನೇಕ ಮೌಲ್ಯಯುತ ಸಾಹಿತ್ಯ ಕೃತಿಗಳು ಬಂದು ಹೊರಬಂದವು. ಅದ್ರ ಜೊತೆಗೆ ಸರ್ವಧರ್ಮ ಸಹಿಷ್ಣುತೆಗಳಾಗಿ ಇದ್ದರು. ಇನ್ನು ಪ್ರಶ್ನೆ ಸಂಖ್ಯೆ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೇ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಯಲಹಂಕ ನಾಡಪ್ರಭುಗಳ ಮನೆತನದ ಸ್ಥಾಪಕ ಯಾರು? ನೋಡಿ, ಯಲಹಂಕ ನಾಡಪ್ರಭುಗಳ ಮನೆತನದ ಸ್ಥಾಪಕ ರಣಭೈರೇಗೌಡ. ಯಾರೀ? ರಣಭೈರೇಗೌಡ. ಇನ್ನು ಬೆಂಗಳೂರು ನಗರದ ಸ್ಥಾಪಕ ಯಾರು ಅಂದಾಗ ಬೆಂಗಳೂರು ನಗರದ ಸ್ಥಾಪಕ ಹಿರಿಯ ಕೆಂಪೇಗೌಡ. ಇನ್ನು ಯಲಹಂಕ ನಾಡಪ್ರಭುಗಳ ರಾಜಧಾನಿಗಳನ್ನು ಹೆಸರಿಸಿ ಅಂದ ನೋಡ್ರಿ, ಯಲಹಂಕದ ನಾಡಪ್ರಭುಗಳ ರಾಜಧಾನಿ ಬೆಂಗಳೂರು ಮತ್ತು ಮಾಗಡಿ. ಇಮ್ಮಡಿ ಹಿರಿಯ ಕೆಂಪೇಗೌಡ ನಿದ್ದ ಬಿರುದು ಯಾವುದು? ನೋಡಿ, ಇಮ್ಮಡಿ ಹಿರಿಯ ಕೆಂಪೇಗೌಡನಿಗಿದ್ದ ಬಿರುದು ಪ್ರಜಾವತ್ಸಲ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಹಿರಿಯ ಕೆಂಪೇಗೌಡನ ಸಾಧನೆಗಳು ಯಾವುವು? ನೋಡಿ, ಹಿರಿಯ ಕೆಂಪೇಗೌಡನ ಸ ಕಾಲ ನೋಡಿದಾಗ ಸುಮಾರು ಶಾಲೆಯ ಸಂಖ್ಯೆ ಹದಿನೈದು ನೂರ ಮೂವತ್ತೇಳು ಹಿಡ್ಕೊಂಡು ಹದಿನೈದು ನೂರ ತೊಂಬತ್ತೇಳು. ಹಿರಿಯ ಕೆಂಪೇಗೌಡ ಬೆಂಗಳೂರು ನಗರವನ್ನು ಶಾಲೆಯ ಸಂಖ್ಯೆ ಹದಿನೈದು ನೂರ ಮೂವತ್ತೇಳರಲ್ಲಿ ಸ್ಥಾಪಿಸಿದ. ಈತನು ಬೆಂಗಳೂರಿನಲ್ಲಿ ಕೋಟೆಯೊಂದನ್ನು ಕಟ್ಟಿ ಅಲ್ಲಿಂದ ಆಳ್ವಿಕೆ ನಡೆಸಿದ. ಇನ್ನು ಬೆಂಗಳೂರಿನ ಬಸವನಗುಡಿಯ ಬಸವನ ದೇವಾಲಯ, ಹಲಸೂರಿನ ಸೋಮೇಶ್ವರ ದೇವಾಲಯಗಳ, ಆಮೇಲೆ ಗವಿ ಗಂಗಾಧರೇಶ್ವರನ ದೇವಾಲಯದ ವಿಸ್ತರಣೆ ಈತನ ಸಾಧನೆ ಆಯಿತು. ಇನ್ನು ಬೆಂಗಳೂರಿನಲ್ಲಿ ಅನೇಕ ಕೆರೆಗಳನ್ನು ನಿರ್ಮಿಸಿದ ಕೀರ್ತಿ ಈತನಿಗೆ ಸಲ್ಲುತ್ತದೆ. ಅವುಗಳಲ್ಲಿ ಕೆಂಪಾದಿಬೂದಿ ಕೆರೆ, ಧರ್ಮಾದಿ ಧರ್ಮಾಂಬುದಿ ಕೆರೆ, ಹಲಸೂರು ಕೆರೆ ಮತ್ತು ಸಂಪಂಗಿ ಪ್ರಮುಖಗಳು. ಇನ್ನು ಶಿವಗಂಗೆಯ ಗಂಗಾಧರೇಶ್ವರನ ಪರಮಭಕ್ತನಾದ ಹಿರಿಯ ಕೆಂಪೇಗೌಡನು ಅನೇಕ ಛತ್ರ ಮತ್ತು ಅಗ್ರಹಾರಗಳನ್ನು ಕಟ್ಟಿಸಿದ. ಈತನ ಬಿರುದು ಪ್ರಜಾವತ್ಸಲ. ನೆಕ್ಸ್ಟ್ ಕ್ವಶನು, ಇಮ್ಮಡಿ ಕೆಂಪೇಗೌಡನನ್ನು ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ನೋಡಿ, ಇಮ್ಮಡಿ ಕೆಂಪೇಗೌಡ ಸುಮಾರು ಶಾಲೆವನ ಸಂಖ್ಯೆ ಒಂದು ಸಾವಿರದ ಐದುನೂರ ತೊಂಬತ್ತೇಳರಿಂದ ಹಿಡ್ಕೊಂಡು ಒಂದು ಸಾವಿರದ ಆರುನೂರ ನಲವತ್ತೊಂದು ಆಗಿರ್ತದೆ. ನಂತರ ಇಮ್ಮಡಿ ಕೆಂಪೇಗೌಡನು ಹಿರಿಯ ಕೆಂಪೇಗೌಡನ ಮಗ. ಇವನ ಕಾಲದಲ್ಲಿ ವಿಜಯಪುರದ ಆದಿಲ್ಶಾಹಿಗಳ ದಂಡನಾಯಕನಾದ ರಣದುಲ್ಲಾ ಖಾನ್ ಶಾಲೆವನ ಸಂಖ್ಯೆ ಹದಿನಾರುನೂರ ಮೂವತ್ತೆಂಟರಲ್ಲಿ ಬೆಂಗಳೂರನ್ನು ವಶಪಡಿಸಿಕೊಂಡ. ಅನಂತರ ಇಮ್ಮಡಿ ಕೆಂಪೇಗೌಡನು ಮಾಗಡಿಯನ್ನು ರಾಜಧಾನಿಯಾಗಿ ಮಾಡಿಕೊಂಡು ಮಾಗಡಿ ಮತ್ತು ಕುಣಿಗಲ್ ಸೀಮೆಗಳನ್ನು ಆಳತೊಡಗಿದನು. ಬೆಂಗಳೂರು ನಗರದ ಎಲ್ಲೆಕಟ್ಟುಗಳನ್ನು ಗುರುತಿಸಿ ನಾಲ್ಕು ಕಾವಲು ಗೋಪುರಗಳನ್ನು ಕಟ್ಟಿಸಿದ. ಅವನು ಉತ್ತರದಲ್ಲಿ ಮೇಕ್ರಿ ವೃತ್ತ, ದಕ್ಷಿಣದಲ್ಲಿ ಲಾಲ್ಬಾಗ್, ಉತ್ ಪೂರ್ವದಲ್ಲಿ ಹಲಸೂರು ಮತ್ತು ಪಶ್ಚಿಮದಲ್ಲಿ ಗವಿ ಗಂಗಾಧರೇಶ್ವರ ದೇವಸ್ಥಾನಗಳನ್ನು ಕಟ್ಟಿಸ್ತಾ. ನೋಡಿರಿ, ಇವನ ಕಾಲದಲ್ಲಿ ಬೆಂಗಳೂರು ಆಮೇಲೆ ನೇಯ್ಗೆಯ ದೊಡ್ಡ ಕೇಂದ್ರವಾಗಿ ಬೆಳೆಯಿತು. ಮಾಗಡಿ, ಸಾವನದುರ್ಗ, ಹುಲಿಯೂರು ದುರ್ಗ, ಹುತ್ತಿದುರ್ಗ ಕೋಟೆಗಳನ್ನು ಕಟ್ಟಿಸಿದ. ತನ್ನ ತಂದೆಯಂತೆ ಇವನು ಕೂಡ ಹೊಸ ಹಳ್ಳಿಗಳು, ದೇವಾಲಯಗಳು ಮತ್ತು ಕೆರೆಗಳನ್ನು ನಿರ್ಮಾಣ ಮಾಡಿದ. ಇವನಿಗಿರ್ತಕ್ಕಂಥ ಬಿರುದು ನವಕವಿತಾ ಗುಂಬ ಪುಂಭವಾನಿ ಎಂದು ಬಿರುದಿತ್ತು.
ಇಷ್ಟು ಇದರ ಈ ಘಟಕಕ್ಕೆ ಸಂಬಂಧಿಸಿದಂಥ ಅಭ್ಯಾಸದ ಪ್ರಶ್ನೋತ್ತರಗಳು. ಇವುಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದುವರೆಗೆ ನನ್ನ ಚಾನಲ್ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ ಏಳನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದ ತಿಳಿಸುತ್ತಾ, thank you to and all.